ಅಮೇಝಿಂಗ್ ಕಣ, ನಿಜವಾಗ್ಲೂ ಅಮೇಝಿಂಗ್. ಸರಿ, ಹೇಳ್ಬೇರ.
ಗುರುಗಳೇ, ಎಲ್ಲಿದ್ದೀರಿ?
ಇಲ್ಲೇ ಮಂಜನ ಅಂಗಡಿಲಿ ಶೇವಿಂಗ್ ಮಾಡಿಸ್ತಾ ಇದ್ದೆ ಕಣ.
ಸೇವೆ ಮಾಡಿಸ್ಬಿಟ್ರೆ ಗುರುಗಳು ಅನ್ನೋ ಪದಕ್ಕೆ ಅರ್ಥನೇ ಇರಲ್ವಲ್ಲ ಗುರುಗಳೇ.
ನೀನು ನಾನು ಟ್ರಿಮ್ ಮಾಡಿಸ್ತಾ ಇದ್ದೀನಿ, ಶೇಪ್ ಮಾಡಿಸ್ತಾ ಇದ್ದೀನಿ.
ಹಾ, ಬಂದೆ ಬಂದೆ ತಡ್ರಿ.
ಬಾ ನನ್ನ ಮಗ ಒಬ್ಬ. ಮಂಜ, ಒಳ್ಳೆ ಊಟ ಮಾಡೋ ಕಣ ಇವತ್ತು ನಾನ್ ವೆಜ್ಜು. ಎಲ್ಲಿದೆ ಹೋಟ್ಲು?
ಇಲ್ಲೇ ರಿಂಗ್ ರೋಡಲ್ಲಿ ಚೆನ್ನಾಗಿದೆ ಸರ್.
ರಿಂಗ್ ರೋಡಲ್ಲಿ ಎಲ್ಲಿ?
ಲಗ್ಗೆರೆ ಬ್ರಿಡ್ಜು.
ಓ ಅಲ್ಲ, ಚೆನ್ನಾಗಿ ಮಾಡ್ತಾನ?
ಚೆನ್ನಾಗಿ ಮಾಡ್ತಾನೆ ಸರ್.
ಏನೇನು ಸ್ಪೆಷಲ್ಲು?
ಮಟನ್ನು, ಚಿಕನ್ನು ಮತ್ತು ಚಾಪ್ಸ್ ಎಲ್ಲ ಸ್ಪೆಷಲ್ ಇದೆ ಸರ್, ಚೆನ್ನಾಗಿ ಮಾಡ್ತಾನೆ.
ನೀನು ನೀನು ಟೇಸ್ಟ್ ಮಾಡಿದ್ಯಾ?
ಹಾಂ, ಸೂಪರಾಗಿದೆ ಸರ್.
ಚೆನ್ನಾಗಿದೆ ಮಂಜು.
ಚೆನ್ನಾಗಿದ್ದೀನಿ ಸರ್.
ಏನ್ ಗುರುಗಳೇ ಇವತ್ತು ಪ್ಲಾನು?
ಮಂಜ ಯಾವುದೋ ಒಂದು ಹೋಟ್ಲ್ ಚೆನ್ನಾಗಿದೆ ಅಂತ ಹೇಳೋ ಕಣ, ಅಲ್ಲಿ ಊಟಕ್ಕೆ ಹೋಗ್ಬೇಕು.
ಹೋಟ್ಲಿಗ? ಮನೇಲಿ ಅಡ್ಗೆ ಮಾಡ್ಕೋಬೋದಲ್ಲ?
ನನಗೆ ಅಲ್ಲೋ ಅಡುಗೆ ಮಾಡಕ್ಕೆ ಬರುತ್ತೆ.
ನಾ ಮಾಡ್ತೀನಿ ಗುರುಗಳೇ.
ನೀನ ಅಡುಗೆನ?
ಹಾ ಗುರುಗಳೇ, ಚೆನ್ನಾಗಿ ಮಾಡ್ತೀನಿ. ಮಂಜಿನ ಕೇಳ್ಬೇಕಾರೆ.
ಏನೋ ಮಂಜ ಹಿಂಗೆ ಹೇಳ್ತವನೆ?
ಚೆನ್ನಾಗಿ ಮಾಡ್ತಾರೆ ಹೋಗಿ ಸರ್.
ಏನ ಹಂಗೆ ಹೇಳಪ್ಪ.
ಅಡುಗೆ ಸರ್.
ಸರಿ ಬಿಡೋ, ಇವತ್ತು ನಿನ್ನ ಕೈ ರುಚಿ ನೋಡೋಣ.
ರೆಡಿ ಆಗ್ಬಿಟ್ಟು ಬಂದ್ಬಿಡಿ, ಊಟ ರೆಡಿ ಮಾಡಿರ್ತೀನಿ.
ಸರಿ ಸರಿ. ಮಂಜ, ನಂಗೆ ಇನ್ಶೂರೆನ್ಸ್ ಬೇರೆ ಮಾಡಿಸಿಲ್ಲ. ಇವನ ಕೈ ಅಡುಗೆ ತಿಂದೇನಾದರೂ ಆಯ್ತಂದರೆ ನಮ್ಮ ಮನೆಯವ್ರಿಗೆ ಇನ್ಫಾರ್ಮ್ ಮಾಡ್ಬಿಡಪ್ಪ.
ಆ ಥರ ಎಲ್ಲ ಏನಾಗಲ್ಲ ಹೋಗಿ ಸರ್.
ಹಂಗಂತೀಯ? ಸರಿ, ಬೇಗ ಶೇವಿಂಗ್ ಮಾಡಿ, ಹೊಟ್ಟೆ ಹಸಿತದೆ.
1 hour later.
ಸರಿ ಆಯಿತು. ಹಾಂ ಓಕೆ, ನನಗೆಲ್ಲೋ ಬಂದಿದ್ದೀನಿ, ನಾಳೆ ಮೀಟ್ ಮಾಡಿ. Okay bye. Byra, ಊಟ ರೆಡಿನಾ?
ಹಾಂ, ರೆಡಿ ಆಯ್ತು, ಬನ್ನಿ ಗುರುಗಳೇ. ರೆಡಿ ಗುರುಗಳೇ, ನಿಮಗೋಸ್ಕರ ಪಾಲಕ್ ಚಿಕನ್ ರೆಡಿ.
ಪಾ ಬೇಗ, ಹೊಟ್ಟೆ ತುಂಬ ಹಸಿತಾ ಇದೆ.
ಕೂತ್ಕೊಳ್ಳಿ ಗುರುಗಳೇ.
ಸರಿ, ನೀನು ಬೇಗ ತುಂಬ. ಸಾಂಬಾರು ತುಂಬ ಹೊಟ್ಟೆ ಹಸಿತಾ.
ಊಟ ರೆಡಿ.
Thank you. ತುಂಬ ಹೊಟ್ಟೆ ಹಸಿತಾ ಇದೆ, ನಂಗೆ ತಡೆಯೋಕ್ಕಾಗಲ್ಲಪ್ಪ, ತಿಂದ್ಬಿಡ್ತೀನಿ ನಾನು.
ಊಟ ಮಾಡಿ ಟೇಸ್ಟ್ ಹೇಳಿ.
ಎಸ್. ಅಮೇಝಿಂಗ್ ಕಣ, ನಿಜವಾಗ್ಲೂ ಅಮೇಝಿಂಗ್.
ತಿಂತೀನಿ ಅಣ್ಣ, ಹೊಟ್ಟೆ ತುಂಬ ಊಟ ಮಾಡಿ.
ಹಾಂ, ನಿಜವಾಗ್ಲೂ ಬೇರೆ ಪಾಲಕ್ ಚಿಕನ್ ಮಸಾಲ ಮಾತ್ರ ಸೂಪರ್ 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 ಅಲ್ಟಿಮೇಟ್. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈ ಚಿಕನ್ ತಿಂದಮೇಲೆ ನನಗೂ ಅಡುಗೆ ಮಾಡೋದನ್ನು ಕಲ್ಕೋಬೇಕು ಅಂತ ತುಂಬ ಆಸೆ ಆಗ್ತಾ ಇದೆ. ದಯವಿಟ್ಟು ಇದರ ರೆಸಿಪಿ ಏನು ಅಂತ ಹೇಳ್ಕೊಡಪ್ಪ.
ತುಂಬ ತುಂಬ ಖುಷಿ ಆಯ್ತು ಗುರುಗಳೇ. ನೀವು ಊಟ ಮಾಡಿದ್ದಲ್ದೇ ನಾನು ಮಾಡಬೇಕು ಅಂತ ಹೇಳ್ತಿದ್ರಲ್ಲ, ಅದು ಇನ್ನೂ ಮತ್ತಷ್ಟು ಖುಷಿ ಕೊಡ್ತಿದೆ. ಖಂಡಿತವಾಗ್ಲೂ ಆ ರೆಸಿಪಿನ ನಿಮ್ಗೆ ಹೇಳ್ತೀನಿ ಗುರುಗಳೇ.
ಒಂದು ನಿಮಿಷ, ನನಗಷ್ಟೇ ಅಲ್ಲ, ನಮ್ಮ ವೀಕ್ಷಕರಿಗೆಲ್ರಿಗೂ ಆ ರೆಸಿಪಿ ಹೇಳು, ಅವರು ಅದ್ರ ರುಚಿ ಸವಿಲಿ.
ಹಾಂ, ಆಯಿತು ಗುರುಗಳೇ. ಸೊ ವೀಕ್ಷಕರೇ, ಪಾಲಕ್ ಚಿಕನ್ ಮಸಾಲೆ ಮಾಡುವ ವಿಧಾನ, ಅದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಣಸು, ಸ್ವಲ್ಪ ಮೆಂತೆ, ಮತ್ತು ಮೊಗ್ಗು, ಚಕ್ಕೆ, ಸೋಂಪು ಕಾಳು, ಸ್ವಲ್ಪ ಬೆಳ್ಳುಳ್ಳಿ, ಒಂದು ಪೀಸ್ ಶುಂಠಿ, ಸ್ವಲ್ಪ ಮೆಣಸಿಕಾಯಿ, ಎಣ್ಣೆ, ಸ್ವಲ್ಪ ಸಣ್ಣ ಉರಿಲಿ ಬಾಡಿಸ್ಕೋಬೇಕಾಗತ್ತೆ. ಶುಂಠಿ ಹಾಕೊಳ್ಳೋಣ, ಬೆಳ್ಳುಳ್ಳಿ ಹಾಕೊಳ್ಳೋಣ, ಜೊತೆಗೆ ಚಕ್ಕೆ, ದೀರ್ಘ, ಮೆಣಸು, ಮೆಂತೆ, ಲವಂಗ ಮೊಗ್ಗು ಮತ್ತು ದೀರ್ಘ. ಖಾರಕ್ಕೆ ಒಂದೆರಡು ಮೆಣಸಿಕಾಯಿ, ಕಾಯಿ ತುರಿ, ಈರುಳ್ಳಿ ಹಾಕೋತೀನಿ. ಸ್ವಲ್ಪ ಈರುಳ್ಳಿ ಇದಕ್ಕೆ ಹಾಕೋತೇನೆ, ಮತ್ತು ಚಿಕನ್ಗೆ ಒಂದು ಸ್ವಲ್ಪ ಬೇಕಾಗುತ್ತೆ. ಪಾಲಕ್ಕು ಬಾಡೋಕ್ಕೆ ಹಾಕೋತೇನೆ. ಎಣ್ಣೆಲಿ ಸ್ವಲ್ಪ ನಿಧಾನಕ್ಕೆ ಬಾಡಿಸ್ಕೋಬೇಕು ಅದನ್ನು. ಜೊತೆಗೆ ಪುದೀನ ಸೊಪ್ಪು ಒಂದು ಸ್ವಲ್ಪ ಹಾಕೊಳ್ಳೋಣ.
ಇವಾಗ ಚಿಕನ್ನ ಬಾಡಿಸ್ಕೊಳ್ಳೋಣ. ಅಂದರೆ ಚಿಕನ್ ಸ್ವಲ್ಪ ಎಣ್ಣೆಯಲ್ಲಿ ರೋಸ್ಟ್ ಮಾಡ್ಕೋಬೇಕು. ರೋಸ್ಟ್ ಮಾಡ್ಕೊಂಡಿಲ್ಲ ಅಂದರೆ ಚಿಕನ್ ಒಡೆದೋಗುತ್ತೆ. ಸನ್ಪ್ಯೂರ್ ಆಯಿಲ್ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಈರುಳ್ಳಿ ಹಾಕ್ತಾಯಿದ್ದೀನಿ. ಏನಕ್ಕೆ ಅಂದರೆ ಸೊ ಚಿಕನ್ ಸ್ವಲ್ಪ ಹಸಿ ಸ್ಮೆಲ್ ಇರುತ್ತೆ. ಈರುಳ್ಳಿ ಚೆನ್ನಾಗಿ ಬಾಡಿದಾಗ ಅದರ ಸ್ಮೆಲ್ಲು ಮತ್ತು ಚೆನ್ನಾಗಿರುತ್ತೆ, ಘಮ ಘಮ ಅಂತ ಅನ್ನೋದು ಸ್ಮೆಲ್ ಚೆನ್ನಾಗಿರುತ್ತೆ. ಹಾಗಾಗಿ ಈರುಳ್ಳಿ ಹಾಕ್ತಾಯಿದ್ದೀನಿ ಬಾಡಿಸೋಕ್ಕೆ. ಇವಾಗ ಒಂದು ಚಿಟಿಕೆ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕೋದ್ರಿಂದ ಚಿಕನ್ದು ಯಾವುದೇ ರೀತಿ ಚುಂಗ್ ಅಂದರೆ ಅದು ಸ್ಮೆಲ್ ಇದ್ದರೆ ಸ್ಮೆಲ್ ಹೋಗುತ್ತೆ. ಸ್ಮೆಲ್ಗೋಸ್ಕರ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ಇಲ್ಲಿ ಅದು ಈರುಳ್ಳಿ ಚೆನ್ನಾಗಿ ಕೆಂಪಾಗಬೇಕು ಜಲ್ದಿ ಅಂತಂದರೆ ಒಂದು ಚಿಟಿಕೆ ಉಪ್ಪನ್ನ ಹಾಕೋಬೋದು. ಚಿಟಿಕೆ ಅಂದರೆ ಅದಕ್ಕೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಚಿಟಿಕೆ ಉಪ್ಪನ್ನ ಹಾಕೋಬೋದು. ಆ ಉಪ್ಪು ಹಾಕಿದ್ರೆ ಉಪ್ಪು ಕಾವಿಗೆ ಅದು ಕೆಂಪೇ ಇರುತ್ತೆ, ಅಂದರೆ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಬಾಡುತ್ತೆ. ಈರುಳ್ಳಿ ಕೆಂಪಾಗಿದೆ, ಚಿಕನ್ ಹಾಕೋಣ ಇದಕ್ಕೆ. ಚಿಕನ್ ರೋಸ್ಟ್ ಆಗೋಕ್ಕೆ ಸ್ವಲ್ಪ ಉಪ್ಪು ಕೇಳುತ್ತೆ, ಯಾಕಂದರೆ ಸುಡಬೇಕು ಅಂದರೆ ಸ್ವಲ್ಪ ಉಪ್ಪು ಹಾಕಬೇಕಾಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಉಪ್ಪು ಹಾಕತ್ತಾ ಇದ್ದೀನಿ ಅದಕ್ಕೆ, ಅಂದರೆ ರುಚಿ ಸೇರಿಸ್ಕೊತಾ ಇದ್ದೀನಿ. ಆಗಲೇ ರುಬ್ಬಿದಂಥ ಮಸಾಲ ಸೊ ಈಗ ಆಲ್ರೆಡಿ ಹಾರಿದೆ, ಬಿಸಿ ಇಲ್ಲ, ನಾನು ಕೈಲಿ ಇಟ್ಕೊಂಡಿದ್ದೀನಿ, ನಿಮಗೆ ಗೊತ್ತಾಗುತ್ತೆ. ಸೊ ಒಂದ್ಸರಿ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಳ್ಳೋಣ ಇದನ್ನು. ಸ್ವಲ್ಪ ನೀರು ಹಾಕೊಳ್ಳೋಣ ಇದಕ್ಕೆ, ಯಾಕಂದರೆ ಆವಾಗಲೇ ಮಸಾಲೆ ಹಾಕಿದ್ದು ಒಂಚೂರು ಇದಾಗಿದೆ. ಸೊ ಹಂಗಾಗಿ ಸ್ವಲ್ಪ ನೀರು ಬೆರೆಸ್ಕೊಳ್ಳೋಣ ಅದಕ್ಕೆ. ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ ಅದಕ್ಕೆ. ಇಲ್ಲಿ ಈಗ ಆಲ್ರೆಡಿ ಟೊಮೆಟೊ ಹಣ್ಣು ಬಂದಿದೆ, ಹಂಗಾಗಿ ಟೊಮೆಟೊ ಹಣ್ಣು ಸ್ವಲ್ಪ ಆ್ಯಡ್ ಮಾಡ್ಕೊಬಿಡೋಣ ಅದಕ್ಕೆ. ಬಿಸಿ ಇರುತ್ತೆ ಮಸಾಲ, ಹಸಿ ಮಸಾಲ ತಣ್ಣಗಿರೋದ್ರಿಂದ ಸೊ ಏನೂ ಸಮಸ್ಯೆ ಆಗಲ್ಲ ಅಂತ ಅನ್ಕೋತೀನಿ. But okay, no problem. ಹಸಿ ಮಸಾಲೆ ಇರೋದ್ರಿಂದ ಈಕ್ವಲ್ ಆಗುತ್ತೆ. ರುಬ್ಕೊಳ್ಳೋಣ.
ಮಸಾಲೆ ಸಂಪೂರ್ಣವಾಗಿ ಸೂಪರ್ ಸ್ವಾದ ಬರ್ತಿದೆ. ಸೊ ಹಾಗಾಗಿ ಇವಾಗ ಮಸಾಲೆ ತಗೊಬಿಡೋಣ. ಆಲ್ರೆಡಿ ಚಿಕನ್ ಸುಂಡಿದೆ ನೋಡಿ, ಯಾವಾಗಲೇ ಹೇಳ್ದಂಗೆ ನಿಮಗೆ ನೀರು ಸುಂಡು ನೀರು ಬಿಟ್ಟಿದೆ, ಅದು ನೀರೆಲ್ಲ ಅದರಲ್ಲಿರೋ ನೀರೆಲ್ಲ ಕಡಿಮೆ ಆಗಿದೆ. ಚಿಕನ್ ಸ್ವಲ್ಪ ಸಣ್ಣಾಗಿರೋದನ್ನ ನೀವು ನೋಡ್ಬೋದು. ಸೊ ಇವಾಗ ರುಬ್ಬಿರೋಂಥ ಮಸಾಲೆನ ಅದರೊಳಗಡೆ ಹಾಕೊಳ್ಳೋಣ. ಸೊ ಇದು ಚೆನ್ನಾಗಿ ಕುದ್ದಿ ಸ್ವಲ್ಪ ಗಟ್ಟಿಯಾಗಬೇಕು. ಸೊ ಬೇಕು ಅಂದರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೋದು. ಆವಾಗಲೇ ನಾನು ಚಿಕನ್ಗೆ ಉಪ್ಪು ಹಾಕಿದ್ದೆ. ಸೊ ಇವಾಗ ಮಸಾಲೆಗೆ ಎಷ್ಟು ಟೇಸ್ಟ್ ಬೇಕೋ ಅದನ್ನು ಸ್ವಲ್ಪ ರುಚಿ ಸೇರಿಸ್ಕೊಳ್ಳೋಣ. ಸ್ವಲ್ಪ ರುಚಿನೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮೊದಲೇ ನಾನು ಆಲ್ಮೋಸ್ಟು ಚಿಕನ್ಗೆ ಉಪ್ಪು ಹಾಕಿದ್ದೆ. ಸೊ ಇದಕ್ಕೆ ಮಸಾಲೆ ಸ್ವಲ್ಪ ಉಪ್ಪು ಕಡಿಮೆ ಆಗಿರುತ್ತೆ, ಹಾಗಾಗಿ ನಾನು ರುಚಿನೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಚೆನ್ನಾಗಿ ಕುದಿಬೇಕದು. ಕುದ್ರೆ ಆಗಲೇ ಹೇಳ್ದಂಗೆ ಸ್ವಲ್ಪ ಹುಳಿ ಇತ್ತು, ಆ ಹುಳಿನ ಇವಾಗ ಆ್ಯಡ್ ಮಾಡ್ಕೊತೀನಿ ಸಾರಿಗೆ. ಆಲ್ರೆಡಿ ಸ್ವಲ್ಪ ಮಸಾಲೆ ಬೇಯಬೇಕು, ಹಂಗಾಗಿ ನಾನು ಸ್ವಲ್ಪ ಚೂರು ಮುಚ್ತೇನೆ ಕುಕ್ಕರ್ನ. ಸೊ ಸಿಮ್ ಮಾಡೋಣ ಗ್ಯಾಸ್ನ. ಚಿಕನ್ ಸಂಪೂರ್ಣವಾಗಿ ರೆಡಿ ಇದೆ. ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೊಳ್ಳೋಣ. ವೀಕ್ಷಕರೇ, ನೋಡಿದ್ರಲ್ಲ ಪಾಲಕ್ ಚಿಕನ್ ಮಸಾಲೆ ಮಾಡುವುದು ಹೇಗೆ ಅಂತ. ಸೊ ನಿಮ್ಮನಲ್ಲೂ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಹೊಸ ಹೊಸ ವಿಷಯಗಳೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು.